ಸಾಮಾನ್ಯವಾಗಿ ಕೆಲವರು ನಾನು ಬುದ್ಧಿವಂತ, ನಾನು ಸ್ಮಾರ್ಟಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ನಾನು ಎಷ್ಟು ಸ್ಮಾರ್ಟ್ ಅನ್ನೋದನ್ನು ತೋರಿಸ್ಕೊಳ್ಬೇಕು ಅಂತ ಹೇಳಿ ಅಂದ್ಕೊಳ್ತಿರ್ತಾರೆ. ಕೆಲವು ಸತಿ ನಾವೆಲ್ಲರ ಹತ್ರ ಬುದ್ಧಿವಂತಿಕೆನ ತೋರಿಸ್ತೀವಿ ಅಂತಂದರೆ ಅದೇ ಅಪಾಯಕ್ಕೆ ಕಾರಣ ಆಗುತ್ತೆ, ನಮ್ಮ ಅಪಾಯಕ್ಕೆ. ನಾವು ಕೆಲವು ಸತಿ ಎಷ್ಟು ಬುದ್ಧಿ ಇದ್ದರೂ ಕೂಡ ದಡ್ಡನ್ ಥರ ನಡ್ಕೊಂಡ್ರೆ ನಾವು ಸೇಫಾಗಿರ್ತೀವಿ. ಇಲ್ಲ ಅಂತಂದರೆ ಏನು ಅಪಾಯ ಆಗ್ಬೋದು, ಯಾವ ಥರ ಅನ್ನೋದನ್ನು ನಾನಿವತ್ತು ಈ ವಿಡಿಯೋನಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಆದರೆ ಅದನ್ನು ಹೇಳೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಸೊ ಸಪೋರ್ಟ್ ಮಾಡ್ತೀರಲ್ವ? ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ. ನಾನು ಉದಾಹರಣೆಗೆ ಒಂದು 3 ಗಿಣಿಗಳ ಕಥೆನ ಹೇಳ್ತೀನಿ. ನಿಮಗೆ ಏನು ಅನ್ನೋದನ್ನು ನಾನೇನು ಹೇಳಬೇಕು ಅಂದ್ಕೊಂಡಿದ್ದೀನಿ ಕ್ಲಿಯರಾಗಿ ಅರ್ಥ ಆಗತ್ತೆ. ಒಂದು ಕಾಡಲ್ಲಿ 3 ಗಿಣಿಗಳು. ಆ ಗಿಣಿಗಳಲ್ಲಿ ಒಂದು ಗಿಣಿ ತನ್ನನ್ನು ತಾನು ತುಂಬ ಹೊಗಳ್ಕೊಳ್ತಾ ಇರತ್ತಂತೆ ಯಾವಾಗಲೂ, ನಾನು ಬುದ್ಧಿವಂತ, ನಾನು ಬ್ರಿಲಿಯಂಟು, ನಾನು ಸ್ಮಾರ್ಟು ಅಂತ ಹೇಳಿ ಬರೀ ಜಂಬ ಕೊಚ್ಕೊಳ್ತಾ ಇರತ್ತೆ ಒಂದು ಗಿಣಿ. ಇನ್ನೊಂದು ಗಿಣಿ ನೋಡಿದ್ರೆ ತನಗೇನೂ ಗೊತ್ತಿಲ್ವೇನೋ ಅನ್ನೋ ಥರ ಯಾವಾಗಲೂ ಇನ್ನೊಬ್ರು ಹೇಳೋದನ್ನು ಕೇಳ್ತಾ ಇರತ್ತಷ್ಟೆ. ಮಧ್ಯ ಮಾತಾಡಲ್ಲ, ಏನೂ ಹೇಳಲ್ಲ, ತನ್ನ ಬಗ್ಗೆ ತಾನಂತೂ ಏನಂದರೆ ಏನೂ ಹೇಳ್ಕೊಳ್ತಿರಲ್ಲ, ಅಷ್ಟು ಇದಾಗಿರುತ್ತಂತೆ, ಪೆದ್ದ ಪೆದ್ದಾಗಿರುತ್ತಂತೆ. ಮತ್ತೊಂದು ಗಿಣಿ ಏನು ಅಂತಂದರೆ ಇನ್ನೊಬ್ರು ಹೇಳೋದನ್ನು ಕೇಳಿಸ್ಕೊಳುತ್ತಲ್ಲ, ಕೇಳಿಸ್ಕೊಂಡು ನಾನು ಬುದ್ಧಿವಂತನೇ ಅಂತ ಹೇಳಿ ತೋರಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಿರುತ್ತೆ. ಬಟ್ ತನ್ನನ್ನು ತಾನು ಕೊಚ್ಕೊಳ್ತಿರಲ್ಲ, ಆದರೆ ನಾನು ಬುದ್ಧಿವಂತನೇ, ನೀನು ಒಬ್ಬನೇ ಅಲ್ಲ, ನಾನು ತೋರಿಸ್ಕೊಳ್ತೀನಿ ಬುದ್ಧಿವಂತನೇ ಅನ್ನೋ ಥರ ತೋರಿಸ್ಕೊಳುತ್ತೆ ಪಾಪ. ಹೀಗಿರತ್ತೆ. ಒಬ್ಬ ವ್ಯಕ್ತಿ ಬರ್ತಾನಂತೆ ಆ 3 ಗಿಣಿಗಳ ಜೊತೆ. ಈ 3 ಮಾತಾಡ್ತಿದ್ದಾಗ ಒಬ್ಬ ವ್ಯಕ್ತಿ ಬಂದು 3 ಗಿಣಿಗಳ ಹತ್ರನೂ ಮಾತಾಡ್ತಾನಂತ ಅವನು. ಏನಂತಂದರೆ, ನಾನು ನಿಮ್ಮ 3 ಜನದಲ್ಲಿ ಒಬ್ಬನ್ನ ನಾನು ಕರ್ಕೊಂಡು ಹೋಗ್ತೀನಿ, ನನ್ನ ಹತ್ರ ಕರ್ಕೊಂಡು ಹೋಗಿ ಒಳ್ಳೆ ಹೆಸರು ಕೊಡ್ತೀನಿ, ಪ್ರಪಂಚದಲ್ಲೇ ಫೇಮಸ್ ಆಗಬೇಕು, ಆ ಥರ ಒಂದು ಹೆಸರು ಬರುತ್ತೆ. ಬಟ್ ನಾನೊಂದು ಪರೀಕ್ಷೆ ಮಾಡ್ತೀನಿ 3 ಜನನು, ಅದರಲ್ಲಿ ಯಾರು ನನಗೆ ಓಕೆ ಅನಿಸ್ತಾರೋ ಅವರನ್ನು ಕರ್ಕೊಂಡು ಹೋಗ್ತೀನಿ ನಾನು, ಅವ್ರಿಗೆ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳಿ ಹೇಳ್ತಾನೆ ಅಂತ ಆ ವ್ಯಕ್ತಿ. ಹೇಳಿದಾಗ ಆಯಿತು ಅಂತ ಹೇಳಿ ಹೇಳತ್ತಂತೆ 3 ಗಿಣಿಗಳು. ಹೇಳಿದಾಗ ಆ ವ್ಯಕ್ತಿ ಕೆಲವು ಪ್ರಶ್ನೆಗಳನ್ನ ಕೇಳ್ತಾನಂತೆ. ಕೇಳಿದಾಗ ಒಂದು ಗಿಣಿ ನಾ ಹೇಳಿದ್ನಲ್ಲ ಪೆದ್ದ ಪೆದ್ದಾಗಿ ಯಾವಾಗಲೂ ಇರುತ್ತೆ ಅಂತ, ಅದು ಸುಮ್ಮನೆ ಇರುತ್ತಂತೆ. ಇನ್ನೊಂದು ತನ್ನನ್ನು ತಾನು ಬುದ್ಧಿವಂತ ಅಂತ ಹೇಳಿ ಅಂದ್ಕೊಳ್ತಿರುತ್ತಲ್ಲ, ಆ ಗಿಣಿ ನೋಡಿದ್ರೆ ಅವನ ಪ್ರಶ್ನೆಗಳಿಗೆ ಹೇಳಬೇಕು ಅಂತ ತುಂಬ ಪ್ರಯತ್ನ ಪಟ್ಟರು ಸರಿಯಾಗಿ ಉತ್ತರ ಕೊಟ್ಟಿರಲ್ಲ, ಅವನಿಗೆ ಸ್ಯಾಟಿಸ್ಫೈ ಅನಿಸಿರಲ್ಲ ಅಂದರೆ ಅದು ಕೊಡೋ ಉತ್ತರಗಳು. ಇನ್ನು ಮೂರನೇ ಗಿಣಿ ಜಂಬದ ಗಿಣಿ ಇದೆಯಲ್ಲ, ನಾನು ಬುದ್ಧಿವಂತ, ನಾನು ಬ್ರಿಲಿಯಂಟು ಅಂತ, ಅದು ಕೊಡೋ ಉತ್ತರಗಳೆಲ್ಲ ಇವನಿಗೆ ಓಕೆ ಅನ್ಸುತ್ತಂತೆ, ತುಂಬ ಚೆನ್ನಾಗಿ ಉತ್ತರ ಕೊಟ್ಟಿದ್ಯಾ ಅಂತ ಹೇಳಿ. ಆಯಿತು ಅಂತ ಹೇಳಿ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ಅಂತ ಹೇಳಿ ಹೇಳ್ತಾನಂತ ಅವನು. ನೋಡು, ನಾನು ಹೋಗ್ತೀನಿ, ನಾನು ಇನ್ನು ಅಲ್ಲಿ ಅವನೇನೇನು ಹಾಕ್ತಾನೆಲ್ಲ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ತೀನಿ ಅಂಥೇಳಿ ಹೊರ್ಟೋಗುತ್ತಂತೆ ಅವನ ಜೊತೆಗೆ. ಹೋದಾಗ ಇದೆರಡೇ ಉಳಿಯುತ್ತಲ್ಲ, ಆಗ ಎರಡನೇದು, ನಾನು ಬುದ್ಧಿವಂತ ಅಂಥೇಳಿ ಎಷ್ಟು ಪ್ರೂವ್ ಮಾಡ್ಕೊಳ್ಬೇಕು ಅಂದ್ಕೊಂಡ್ರು ಆಗಲೇ ಇಲ್ಲ, ಅದು ಅದೃಷ್ಟವಂತ ಗಿಣಿ, ಅದು ಕರ್ಕೊಂಡು ಹೊಟ್ಟೋದ ಅವನು ಅಂಥೇಳಿ ಅಂದ್ಕೊಂಡಾಗ, ಈ ಪೆದ್ದ ಗಿಣಿ ಅಂತ ಅಂದ್ಕೊಂಡಿರ್ತೀಯಲ್ಲ, ಆ ಗಿಣಿ ಹೇಳುತ್ತಂತೆ, ಏನು ಚಿಂತೆ ಮಾಡಬೇಡ, ಸ್ವಲ್ಪ ದಿನ ಅಥವಾ ಸ್ವಲ್ಪ ತಿಂಗಳುಗಳು ತಡಿ, ಅದೇ ಓಡಿ ಬರುತ್ತೆ ನಮ್ಮ ಜೊತೆಗೆ, ಆಗ ಏನಾಯಿತು ಅಂತ ನಿನಗೆ ಅರ್ಥ ಆಗತ್ತೆ. ಕೆಲವು ಸತಿ ನಮಗೇನೇ ಗೊತ್ತಿದ್ರೂ ಗೊತ್ತಿಲ್ಲ ಅನ್ನೋದೇ ಒಳ್ಳೆಯದು. ನಿಂಗೆ ಇದು ಈಗ ನಾನೇನಾದರೂ ಹೇಳಿದ್ರು ನಿಂಗೆ ಅದು ಅರ್ಥ ಆಗಲ್ಲ, ಅದು ಬರಲಿ ಆಮೇಲೆ ನಿನಗೆ ಅರ್ಥ ಆಗತ್ತೆ ಅಂತ ಹೇಳಿ ಹೇಳಿ ಸುಮ್ಮನಾಗ್ಬಿಡುತ್ತಂತೆ. ಅದು ಓಕೆ ಬಿಡು, ನಿಂಗೇನು ಹೇಳಿದ್ರು ಅರ್ಥ ಆಗಲ್ಲ, ಪೆದ್ದು ನೀನು, ನಿನ್ನ ಮಾತು ನಾನು ಕೇಳೋದಾ ಅಂಥೇಳಿ ಅನ್ನತ್ತಂತೆ. ಈ ಪೆದ್ಗಿಣಿ ಹೇಳಿತ್ತಲ್ಲ ಸ್ವಲ್ಪ ದಿನ ಅಥವಾ ಸ್ವಲ್ಪ ತಿಂಗಳಲ್ಲಿ ಬರುತ್ತೆ ಅಂತ, ಹಾಗೆಯೇ ಓಡೋಡೋಡೋಡು ಬರುತ್ತಂತೆ ಮೂರನೇ ಗಿಣಿ, ಬುದ್ಧಿವಂತ ಗಿಣಿ. ಓಡಿ ಬಂದು ಹೇಳತ್ತಂತೆ ಇನ್ನೊಂದರ ಹತ್ರ, ನಿನಗೆ ಉತ್ತರ ಹೇಳೋಕ್ಕೆ ಬರಲಿಲ್ಲ, ಎಷ್ಟೇ ಹೇಳಬೇಕು ಅವನಿಗೆ ಸ್ಯಾಟಿಸ್ಫೈ ಆಗಲಿಲ್ಲ ಆ ವ್ಯಕ್ತಿಗೆ, ನನ್ನನ್ನು ಕರ್ಕೊಂಡು ಹೋದ, ನಾನೇನೋ ಸ್ವತಂತ್ರವಾಗಿರಬಹುದು, ಈ ಕಾಡಲ್ಲಿ ನಾನು ಅಲಿಬೇಕು ಹಣ್ಣುಗಳಿಗೋಸ್ಕರ ಇದಕ್ಕೋಸ್ಕರ, ಬೇಡ ಅಲ್ಲಿ ಚೆನ್ನಾಗಿರ್ಬೋದು ಅಂತ ನಾನಲ್ಲಿ ಹೋದೆ, ನೋಡಿದ್ರೆ ಹಣ್ಣು ಹಾಕ್ತಿದ್ದ ಎಲ್ಲ ಸರಿ, ಸ್ವತಂತ್ರ ಕಿತ್ಕೊಂಡ್ಬಿಟ್ಟ ಅವನು, ಒಂದು ಬೋನಲ್ಲಿ ಕೂಡ ಹಾಕ್ತಿದ್ದ, ಅವನು ಹೇಳ್ದಾಗ ನಾನು ಕೇಳಬೇಕು, ಇಲ್ಲ ಹಾಗಲ್ಲ, ಒಂಥರ ನಾನೇ ರಾಜ, ನಾನೇ ಮಂತ್ರಿ, ಎಲ್ಲ ನಾನೇ, ಇಲ್ಲಿ ಎಲ್ಲಿ ಬೇಕಾದ್ರೆ ಹೋಗ್ಬೋದು, ಎಲ್ಲಿ ಬೇಕಾದ್ರೆ ತಿರುಗಾಡ್ಬೋದು, ಅಲ್ಲಿ ಹಾಗಿಲ್ಲ. ಕೆಲವು ಸತಿ ಈ ಪೆದ್ಗಿಣಿ ಅಂದ್ಕೊಳ್ತಿದ್ವಲ್ಲ, ನಾನು ನೀವಿಬ್ಬರು ಅದನ್ನು ಬೈತಿದ್ವಿ, ಕೆಲವು ಸತಿ ನಮ್ಮ ಬುದ್ಧಿವಂತಿಕೆನ ಎಲ್ಲ ಕಡೆಯೂ ತೋರಿಸ್ಬಾರ್ದು, ತೋರಿಸ್ಕೊಂಡ್ರೆ ಈ ಥರ ಒಂದು ಅಪಾಯದ ಪರಿಸ್ಥಿತಿ ಬರುತ್ತೆ, ಏನೋ ತಪ್ಪಿಸ್ಕೊಂಡೆ ಬಂದೆ, ಇಲ್ಲ ಅಂದಿದ್ದರೆ ಒಂಥರ ಜೈಲಲ್ಲಿ ಕೈದಿ ಥರ ಇರಬೇಕಾಗಿತ್ತು ನಾನು ಕೂಡ. ಇನ್ನೊಂದು ಸತಿ ನಾನು ಕೂಡ ಎಲ್ಲರ ಹತ್ರ ನಾನು ಬುದ್ಧಿವಂತ ನಾನು ಬುದ್ಧಿವಂತ ಅಂತ ಹೇಳ್ಕೊಳ್ಳೋದು ಇಲ್ಲ, ನಾನು ಬೇರೆ ಥರ ಆಸೆನೂ ಪಡಲ್ಲ, ಇರೋದ್ರಲ್ಲಿ ತೃಪ್ತಿ ಪಡಬೇಕು. ನನಗೀಗೇನು ದೇವ್ರು ಕೊಟ್ಟಿದ್ದಾನೆ ಬೇಕಷ್ಟು, ಎಲ್ಲಾದರೂ ಹಾರು ಹೋದರೆ ಹಣ್ಣು ಸಿಕ್ಕೇ ಸಿಗತ್ತೆ, ತಿಂತಿದ್ದೆ ಉಣ್ತಿದ್ದೆ ಮಲ್ಕೊಳ್ತಿದ್ದೆ, ಅಲ್ಲಿ ಹಾಗಲ್ಲ. ಅದಕ್ಕೆ ನಾವು ನಮ್ಮ ಬುದ್ಧಿವಂತಿಕೆನ ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸಿದ್ರೆ ಚೆನ್ನಾಗಿರುತ್ತೆ, ಎಲ್ಲ ಕಡೆ ತೋರಿಸಿದ್ರೆ ಈ ಥರ ಒಂದು ಅಪಾಯಗಳು ಬರುತ್ತೆ ಅಂಥೇಳಿ ಹೇಳ್ತಂತೆ ಆ ಗಿಣಿ. ಆವಾಗ ಮಧ್ಯದ ಇತ್ತಲ್ಲ ಅದು ಹೇಳ್ತಂತೆ, ಇದೆಲ್ಲ ಹೇಳಲಿಲ್ಲ ನನಗೆ, ಇಷ್ಟೆಲ್ಲ ನೀನು ಹೇಳಿದೆಯಲ್ಲ, ಇದೆಲ್ಲ ನೀನೇ ಹೇಳ್ತೀಯಾ ಅಂದರೆ ಯಾವ ರೀತಿ ಹೇಳ್ತು ಅಂದರೆ, ಇವಾಗ ನಾನೇನು ಹೇಳಿದ್ರು ನನ್ನನ್ನು ಪೆದ್ದು ಅಂತಲೇ ಅಂತೀಯಾ, ನೀನು ಪೆದ್ದು ಅಂತ ಅಂದ್ಕೊಂಡಿದ್ಯಾ, ಪೆದ್ದು ಅಂತಲೇ ಅಂತೀಯ, ನನ್ನ ಮಾತು ಕೇಳಿಸ್ಕೊಳ್ಳಲ್ಲ ನೀನು.
ಕೆಲವು ದಿವಸಗಳು ತಿಂಗಳುಗಳಲ್ಲೋ ಅವನು ಬರ್ತಾನೆ, ಬಂದಮೇಲೆ ನಿನಗೆ ಅರ್ಥ ಆಗತ್ತೆ ಅಂತ ಹೇಳ್ತು. ಆವಾಗ ನಂಗೆ ಅರ್ಥ ಆಗಲಿಲ್ಲ. ನಿಜನೇ, ನಮ್ಗಳಕ್ಕಿನ್ನ ಬುದ್ಧಿವಂತ ಗಿಣಿ ಇದೇನೆ, ಅದಕ್ಕೆ ಬಾಯಿ ಮುಚ್ಕೊಂಡಿತ್ತು, ಅದು ಏನೂ ಮಾತಾಡದೆ ಸುಮ್ಮನೆ ಕೂತಿತ್ತು. ನಾವು ಇನ್ಮೇಲೆ ಎಷ್ಟು ಬುದ್ಧಿ ಇದ್ದರೂ ತೋರಿಸ್ಬಾರ್ದು ಕೆಲವ್ರ ಹತ್ರ, ಇನ್ನು ಕೆಲವ್ರ ಹತ್ರ ತೋರಿಸಿದ್ರೆ ಒಳ್ಳೆಯದು ಅಂಥೇಳಿ ಅರ್ಥ ಆಯಿತು ಅಂಥೇಳಿ ಮೂರು ಗಿಣಿಗಳು ಜಗಳ ಆಡದೆ ಸ್ನೇಹದಿಂದ ತುಂಬ ಹುಷಾರಾಗಿ ಬದುಕೋಕ್ಕೆ ಸ್ಟಾರ್ಟ್ ಮಾಡ್ತಂತೆ. ಅಂದರೆ ನಾವುಗಳು ಅಷ್ಟೇ, ನಾವೇನೋ ಆಸೆ ಪಡಬಾರ್ದು ಜೀವನದಲ್ಲಿ. ಈಗಿರತ್ತೆ, ಅದ್ರಲ್ಲಿ ನಾವು ಚೆನ್ನಾಗೇ ಬದುಕ್ತಿರ್ತೀವಿ. ಇನ್ನೇನೋ ಸಿಗತ್ತೆ ಅಂತ ಹೇಳಿ ಆಸೆ ಪಟ್ಟರೆ ಮತ್ತಿನ್ನೇನೋ ಆಗತ್ತೆ. ಹಾಗಾಗಿ ಇರೋದ್ರಲ್ಲಿ ತೃಪ್ತಿ ಪಡೋಣ. ಒಂದು ನಮ್ಮ ಬುದ್ಧಿವಂತಿಕೆನ ಎಲ್ಲಿ ಯಾವಾಗ ಹೇಗೆ ತೋರಿಸ್ಬೇಕು ಅನ್ನೋದನ್ನು ಯೋಚನೆ ಮಾಡಿ ತೋರಿಸೋಣ ಅಷ್ಟೇ. ಏನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ.